Hi friends, welcome back to my YouTube channel. So drive pass ಬಗ್ಗೆ ನಿಮ್ಗೆ ಆಲ್ರೆಡಿ ಒಂದ್ಸಲಿ ನಾನು ಹೇಳಿದ್ದೆ. ಇವಾಗ ಫ್ರೀಯಾಗಿ ಕೊಡ್ತಾ ಇದ್ದಾನೆ, ಬಟ್ ಮುಂದೆ ಸ್ಟಾರ್ಟ್ ಮಾಡ್ತಾನೆ ದುಡ್ಡು ಕಿತ್ಕೊಳೋದು ನಮ್ಮ ಹತ್ರ ಊಬರಲ್ಲಿ ಅಂತ. ಸೊ ಇವಾಗ ಆಲ್ರೆಡಿ ಆ ಕೆಲಸ ಸ್ಟಾರ್ಟ್ ಮಾಡಿದ ನಾನು. ದಿನಕ್ಕೆ 140 ರೂಪಾಯಿ ನಮ್ಮ ವ್ಯಾಲೆಟಿಂದ ನಮಗೆ ಗೊತ್ತಿಲ್ಲದಂಗೆ ಮೈನಸ್ ಆಗ್ತಾಯಿದೆ. ನಾವು ಪೇ ಮಾಡಬೇಕಾಗಿಲ್ಲ. ಇವಾಗ ಓಲಾದಲ್ಲಿರೋ ಥರ ಸಬ್ಸ್ಕ್ರಿಪ್ಷನ್ ತೊಗೊಂಡು ಪೇ ಮಾಡಬೇಕಾಗಿಲ್ಲ. ನಾವು ಡ್ಯೂಟಿ ಕೊಡ್ತಾನೆ, ಫಸ್ಟ್ ಡ್ಯೂಟಿ ತೊಗೊಂಡ ತಕ್ಷಣ ಆಟೋಮೆಟಿಕ್ಕಾಗಿ 140 ರೂಪಾಯಿ ನಮ್ಮ ವ್ಯಾಲೆಟಲ್ಲಿ ಮೈನಸ್ ಆಗುತ್ತೆ. ನೀವು ದಿನಕ್ಕೆ ಒಂದೇ ಡ್ಯೂಟಿ ಮಾಡಿ, ಇಲ್ಲ 1000 ಡ್ಯೂಟಿ ಮಾಡಿ, ಅವನಿಗೆ ಅದೆಲ್ಲ ಲೆಕ್ಕಕ್ಕಿಲ್ಲ. ನೀವು ಡ್ಯೂಟಿ ಪಿಕ್ ಮಾಡ್ತಿದ್ದಂಗೆ 140 ರೂಪಾಯಿ ವ್ಯಾಲೆಟಿನ ಮೈನಸ್ ಆಗುತ್ತೆ. 0% ಕಮಿಷನ್ ಅಂತ ಹೇಳ್ತಾ ಇದ್ದಾನೆ ಇವಾಗ. ಅಂದರೆ ಯಾವುದೇ ಡ್ಯೂಟಿಗಾದರೂ ಕಂಪ್ಲೀಟ್ ರೇಟ್ ನಮಗೆ ಕೊಡ್ತಾನೆ ಅವನು, ಇದು ತೊಗೊಳಲ್ಲ, ಏನು ಕಮಿಷನ್ ತೊಗೊಳಲ್ಲ. ಸೊ ಹೌದು, ತೊಗೊಳ್ತಾ ಇಲ್ಲ, ಒಪ್ಕೊಳೋಣ ಅದನ್ನು. ಅದು 5% ಟ್ಯಾಕ್ಸ್ ಏನಿದೆ ಅದು ಮಾತ್ರ ಕಟ್ಟಾಗ್ತಾ ಇದೆಯೇ ಹೊರತು, ಮೊದಲು ಇವಾಗ ಹೆಂಗೆ 500 ರೂಪಾಯಿ ಬಿಲ್ ಆದರೆ ನಮಗೆ 350 400 ಕೊಟ್ಬಿಟ್ಟು 100 ರೂಪಾಯಿ ಅವನು ತೊಗೊಳ್ತಾ ಇದ್ನು. ಸೊ ಆ ಥರ ಆಗ್ತಾ ಇಲ್ಲ. ಬಟ್ ಆದರೆ ಒಂದು ಡ್ಯೂಟಿ ಎರಡು ಡ್ಯೂಟಿ ಇವಾಗ ಎಲ್ಲೋ ಹೋಗಿದ್ದಾರೆ ಖಾಲಿ ಬರೋಣ ಅನ್ನೋರು ಡ್ಯೂಟಿ ಏನಾದ್ರು ತೊಗೊಂಬರ್ತೀರಾ ಅಂದರೆ ಅದು ಲಾಸ್ ಆಗುತ್ತೆ 140 ರೂಪಾಯಿ. ಸೊ ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಇವಾಗ ಯಾವುದೋ ಒಂದು ಪರ್ಸ್ನಲ್ ಕೆಲಸದ ಮೇಲೆ ಹೋಗಿರ್ತೀರಾ, ಅಯ್ಯೋ ಅಲ್ಲಿಂದ ಒಬ್ಬರೇ ಬರ್ತಾ ಇರ್ತೀರಾ, ಖಾಲಿ ಬರೋದೇನು ಬಂದ್ಬಿಡೋಣ ಯಾವ್ದಾದ್ರು ಡ್ಯೂಟಿ ಹಾಕ್ಕೊಂಡು ಅಂತ ಅಂದ್ಕೊಂಡು 200-300 ರೂಪಾಯಿ ಆಸೆಗೆ ನೀವೇನಾದರೂ ಡ್ಯೂಟಿ ಪಿಕ್ ಮಾಡಿಕೊಂಡು ಬಂದ್ರಿ ಅಂದರೆ ನಿಮಗೇನೂ ಸಿಗಲ್ಲ. 140 ರೂಪಾಯಿ ಕಟ್ ಮಾಡ್ತಾನೆ, ಅವನೇ ಕಿತ್ಕೊಂಡ್ಬಿಡ್ತಾನೆ 140 ರೂಪಾಯಿನ. ಎಲ್ಲ ಒಂದು 200-300 ರೂಪಾಯಿ ಸಿಗುತ್ತಪ್ಪ ಅಂತ ಅಂದ್ಕೊಂಡು ನೀವೇನಾದ್ರು ಡ್ಯೂಟಿ ಹಾಕೊಂಬಂದ್ಬಿಟ್ರೆ ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಕರೆಕ್ಟಾಗಿ ಡ್ಯೂಟಿ ಮಾಡ್ತೀರ ಅನ್ನೋದಾದರೆ ಮಾತ್ರ ಡ್ಯೂಟಿ ಪಿಕ್ ಮಾಡ್ಕೊಳ್ಳಿ. ಇಲ್ಲ ರ್ಯಾಪಿಡೋದಲ್ಲೋ ನಮ್ಮ ಯಾತ್ರಿಲೋ ಯಾವುದ್ರಲ್ಲೋ ಒಂದ್ರಲ್ಲಿ ಡ್ಯೂಟಿ ಹಾಕ್ಕೊಂಬಂದ್ಬಿಡಿ. ಊಬರಲ್ಲಿ ಏನಾರು ತೊಗೊಳ್ತೀರಾ ಅಂದರೆ ಸೊ ಈ ಥರ ಇದೆ, 140 ರೂಪಾಯಿ ನಂದಲ್ಲ ಅಂತ ನೀವು ಎತ್ತಿಟ್ಬಿಡ್ಬೇಕು. ಇವಾಗ 140 ಇದೆ, ಮುಂದೆ ಬರ್ತಾ ಜಾಸ್ತಿ ಆದರೂ ಆಗ್ಬೋದೇನೋ ಗೊತ್ತಿಲ್ಲ ರೇಟು. ಇವಾಗ ಪ್ರೆಸೆಂಟಾಗಿ ಒಂದು ದಿವಸಕ್ಕೆ ಅಂದರೆ 24 ಅವರ್ಸ್ಗೆ 24 ಗಂಟೆಗೆ 140 ರೂಪಾಯಿ ಕಟ್ಟಾಗ್ತಾಯಿದೆ.
ಸೊ ಯೋಚನೆ ಮಾಡಿ. ಆ ಥರ ಸಿಂಗಲ್ ಟ್ರಿಪ್ಸ್ ಯಾರಾದರೂ ಮಾಡ್ತೀರಾ ಅಂದರೆ ಸಿಂಗಲ್ ಟ್ರಿಪ್ಸ್ ತಗೋಬೇಡಿ. ಎಲ್ಲರೂ ದುಡ್ಡು ತಿಂತಾ ಇದ್ದಾರೆ, ತಿನ್ನಲಿ, ಏನೂ ಮಾಡೋಕ್ಕಾಗಲ್ಲ. ನಾವು ಡ್ರೈವರ್ಗಳು ಹಂಗೆ ಇದ್ದೀವಿ. ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಆಟೋದವರು ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ತನಕ ಆಟೋದವ್ರು ಫೈಟ್ ಮಾಡ್ತಾರೆ. ಬಟ್ ನಾವು ಕ್ಯಾಬ್ ಡ್ರೈವರ್ಸ್ ಏನಿದ್ದೀವಿ, ಈ ಅಗ್ರಿಗೇಟರ್ ಆ್ಯಪ್ಗಳು ಮಾಡ್ತಾ ಇರೋ ದಬ್ಬಾಳಿಕೆ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ್ಯಂಡ್ ತುಂಬ ಇವಾಗ ಯೂಟ್ಯೂಬಲ್ಲಾಗಿರ್ಬೋದು, ಅದರಲ್ಲಾಗಿರ್ಬೋದು, ನಾವು ನೋಡ್ತಾ ಇದ್ದೀವಿ, ಎರಡೆರಡು ಕ್ಯಾಬ್ ಬುಕ್ ಮಾಡಿರ್ತಾರೆ ಕಸ್ಟಮರು. ಅಲ್ಲೇ ಬಂದು ನಿಂತ್ಕೊಂಡಾಗ್ಲೂ ಕೆಲವೊಬ್ರು ಡ್ರೈವರ್ಗಳು ಎರಡು ಕ್ಯಾಬ್ ಬುಕ್ ಆಗಿದೆ ಅಂತ ಗೊತ್ತಾದ ಮೇಲೂ ಕಸ್ಟಮರ್ನ ಕರ್ಕೊಂಡು ಹೋಗ್ತಾರೆ. ಯಾಕೆ? ಪಾಪ ಅವರೇ ಮಾತ್ರ ದುಡಿತಾ ಇರೋದು, ಬೇರೆಯವ್ರದ್ದು ಹೊಟ್ಟೆ ಅಲ್ಲ. ಅವರೊಬ್ಬರೇ ಕಷ್ಟಪಡ್ತಾ ಇರೋದು, ಬೇರೆಯವ್ರು ಕಷ್ಟಪಡ್ತಾ ಇಲ್ಲ, ಸುಖವಾಗಿ ಬದುಕ್ತಾ ಇದ್ದಾರೆ ಬೇರೆ ಡ್ರೈವರ್ಗಳು. ಯಾಕೆ ಯಾಕೆ ಆ ಕೆಲಸ ಮಾಡೋದು? ಇವಾಗ ನೀವು ಡ್ರೈವರ್ ಅಂದಮೇಲೆ ಇನ್ನೊಬ್ಬ ಡ್ರೈವರ್ ಕಷ್ಟ ಅರ್ಥ ಮಾಡ್ಕೋಬೇಕು ತಾನೆ. ಬಿಡಿ, ಕ್ಯಾನ್ಸಲ್ ಮಾಡಿ ಡ್ಯೂಟಿನ. ಅದು ಯಾಕೆ ಕರ್ಕೊಂಡು ಹೋಗ್ಬಿಡ್ತೀರಾ ಕಸ್ಟಮರ್ನ? ಏನು ಮತ್ತೆ ಡ್ಯೂಟಿಗಳೇ ಸಿಗಲ್ವಾ ನಿಮಗೆ? ಅದೊಂದು ಡ್ಯೂಟಿ ಹೋಗ್ಬಿಟ್ರೆ ಕ್ಯಾನ್ಸಲ್ ಮಾಡಿ, ಹೇಳಿ ಅವ್ರಿಗೆ ಕ್ಯಾನ್ಸಲ್ ಮಾಡೋಕ್ಕೆ, ಬರಲ್ಲ ನಾನು. ಅದು ಹೆಂಗೆ ಎರಡೆರಡು ಕ್ಯಾಬ್ ಬುಕ್ ಮಾಡಿದ್ರೆ ನೀವು? ಅವರು ಡ್ರೈವರೇನೆ, ಅವರು 3-4 ಕಿಲೋಮೀಟ್ರಿಂದ ಬಂದಿರ್ತಾರೆ ಆ ಟ್ರಾಫಿಕಲ್ಲಿ. ಅವ್ನ ಪಾಪ ಅವ್ನು ಯಾರು ಬಂದಿರ್ತಾನೋ ಅವನೊಬ್ಬನೇ ಮಾತಾಡ್ತಾ ಇರ್ತಾನೆ ಕಸ್ಟಮರ್ ಹತ್ರ, ಇನ್ನೊಬ್ಬ ಬಂದವ್ನು ಕರ್ಕೊಂಡು ಸೈಲೆಂಟಾಗಿ ಹೋಗ್ಬಿಡ್ತಾನೆ. ಯಾಕೆ ಮಾಡ್ತೀರಾ ಈ ಕೆಲಸಗಳನ್ನ? ಹೊಟ್ಟೆಗೆ ಅನ್ನ ತಿಂತೀರಾ? ನಿಮಗೆ ಅದೇ ಥರ ಆದಾಗ ನೀವು ಬಂದಿರ್ತೀರ ಎಲ್ಲೋ 3-4 ಕಿಲೋಮೀಟ್ರಿಂದ ಟ್ರಾಫಿಕಲ್ಲಿ ಒದ್ದಾಡ್ಕೊಂಡು, ಅವಾಗ ಇನ್ನೊಬ್ಬ ಯಾರೋ ಬಂದು ಸೈಲೆಂಟಾಗಿ ಕರ್ಕೊಂಡು ಹೋಗ್ಬಿಟ್ರೆ ಅವಾಗ ಹಿಂಗೆ ಬಾಯಿ ಮುಚ್ಕೊಂಡು ಇದ್ಬಿಡ್ತೀರಾ? ಅವಾಗ ಮಾತಾಡ್ತೀರಲ್ಲ, ನಿಮಗಾದಾಗ ಮಾತ್ರ ಕಷ್ಟ, ನಿಮಗಾದ್ರೆ ಮಾತ್ರ ಸಮಸ್ಯೆ, ನಿಮಗಾದ್ರೆ ಮಾತ್ರ ಪ್ರಾಬ್ಲಮ್ಗಳು, ಬೇರೆಯವ್ರಿಗಾದ್ರೆ ಪ್ರಾಬ್ಲಮ್ ಅಲ್ವಾ? ಯಾಕಾರು ಎಲ್ಲರೂ ತಲೆ ಹೊಡೆದ್ಬಿಟ್ಟು ತಂದು ಹಾಕಿರ್ತಾರ ಗಾಡಿನ ದುಡ್ಡು? ಅವರು ಕಷ್ಟಪಟ್ಟು ದುಡ್ದ್ಬಿಟ್ಟೆ ತಾನೇ ಮಾಡ್ತಾ ಇರೋದು. ಧ್ವನಿ ಎತ್ರಿ, ಒಬ್ರಿಗೊಬ್ರು ಆಗ್ಬೇಕು ಡ್ರೈವರ್ ಅಂತ ಬಂದ್ಮೇಲೆ. ಸುಮ್ಮನೆ ನಂದು ಆಯ್ತಪ್ಪ, ನನಗೆ ಬಿತ್ತು ಇವತ್ತು ಡ್ಯೂಟಿ, ನಾನು ತಗೊಂಡು ಹೋಗ್ಬಿಡೋಣ ಅನ್ನೋ ಥರ ಅಲ್ಲ ಅದು. ಯೋಚನೆ ಮಾಡಬೇಕು ಏನಾದರೂ ಒಂದು ಮಾಡೋಕೆ ಮುಂಚೆ. ಹೌದು ಕರೆಕ್ಟು, ಇವಾಗ ಹಿಂಗೆ ನನಗೆ ಇವತ್ತು ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗಿದೆ ಇನ್ನೊಬ್ಬ ಡ್ರೈವರ್ಗೆ ಅಂದಮೇಲೆ ನೆಕ್ಸ್ಟ್ ನನಗೂ ಆಗುತ್ತೆ ಅನ್ನೋದು ತಲೆಯಲ್ಲಿ ಇಟ್ಕೊಳ್ಳಿ. ಯಾರೇ ಕಸ್ಟಮರ್ ಎರಡೆರಡು ಕ್ಯಾಬ್ ಬುಕ್ ಮಾಡಿದ್ರು ಅಂದರೆ ಕ್ಯಾನ್ಸಲ್ ಮಾಡಿ ನೀವೇನೆ, ಬರಲ್ಲ ನಾವು. ಇನ್ನೊಂದ್ಸಲಿ ಯಾವ ಅಲ್ಲಿ ನಿಂತ್ಕೊಳ್ಳಿ ಒಂದು 10 ನಿಮಿಷ, ಯಾವ ಕ್ಯಾಬ್ ಬಂದ್ರೂ ಹತ್ತಿಸ್ಬಾರ್ದು ನೀವು. ಅವಾಗ ಬುದ್ಧಿ ಬರುತ್ತೆ ಅವ್ರಿಗೆ, ಇನ್ನೊಂದ್ಸಲಿ ನಾವು ಹಿಂಗೆ ಮಾಡಬಾರ್ದು ಅಂತ.
ಸುಮ್ಮನೆ ನನಗೆ ಡ್ಯೂಟಿ ಬಿತ್ತು ಬಿಡಪ್ಪ, ಅವ್ನು ಏನಾದರೂ ಮಾಡ್ಕೊಂಡ್ಲಿ, ಬಂದವನೇ. ಏನು ಕ್ಯಾನ್ಸಲೇಷನ್ ಚಾರ್ಜು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಬಂದ್ಬಿಟ್ರೆ ಎಷ್ಟು ಕೊಟ್ಬಿಡ್ತಾನೆ ಅನ್ಕೊಂಡಿದ್ದೀರಾ? 60 ರೂಪಾಯಿ. ಆ ಟ್ರಾಫಿಕಲ್ಲಿ ಆಗುತ್ತಾ? ಅವ್ನಿಗೆ ಪೆಟ್ರೋಲು ಡೀಸೆಲೇ ಕುಡ್ಕೊಂಬಿಡುತ್ತಷ್ಟು ಟ್ರಾಫಿಕಲ್ಲೆಲ್ಲ ಬರೋಷ್ಟ್ರೊಳಗಡೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡೋದು ಕಲೀರಿ ಡ್ರೈವರ್ಗಳು. ನಮಗೆ ನಾವೇ ಆಗಬೇಕು, ನಮಗೆ ಯಾರೂ ಬಂದು ನಿಂತ್ಕೊಳಲ್ಲ. ಈ ಅಗ್ರಿಗೇಟರ್ ಆ್ಯಪ್ಗಳು ದುಡ್ಡು ತಿಂತ ಇದ್ದಾವೆ. ಅದರಲ್ಲಿ ನಮ್ಮ ಡ್ರೈವರ್ಗಳೇ ಹಿಂಗೆ ಮಾಡ್ಕೊಂಡು ಹೋದ್ರೆ, ನಮ್ಮಲ್ಲಿ ನಮ್ಮಲ್ಲೇನೆ ಒಂದು ಯೂನಿಟಿ ಇಲ್ಲ ಅಂದಮೇಲೆ ಇನ್ನು ನಾವು ಆ ಕಂಪ್ನಿಗಳನ್ನ ಹೆಂಗೆ ಎದುರಾಕೊಳಕ್ಕಾಗತ್ತೆ? ನಮಗೆ ನಾವೇ ಸಪೋರ್ಟ್ ಇಲ್ಲ, ಅವ್ರ ಕಂಪ್ನಿಯವ್ರು ಆಡಿದ್ದೇ ಆಟ ಆಗೋಗೈತೆ. ಸೊ ಇವತ್ತು 140 ಐತೆ, ನಾಳೆ 500 ಮಾಡಿದ್ರು ನಾವು ಕಟ್ಟಲೇಬೇಕು, ದುಡಿಲೇಬೇಕು ಅಲ್ವಾ? ಅದೇ ಪರಿಸ್ಥಿತಿ ಇವಾಗ ನಮಗೆ ಬಂದಿರೋದು. ಅವ್ನು ಏನೇ ಮಾಡಿದ್ರು ಬಾಯಿ ಬಿಟ್ಟು ಕೇಳೋ ಪರಿಸ್ಥಿತಿಲಿ ನಾವು ಯಾರೂ ಇಲ್ಲ. ಯಾಕಂದರೆ ನಮಗೆ ನಮ್ಗೆ ಯೂನಿಟಿನೇ ಇಲ್ಲ ಡ್ರೈವರ್ಗಳಲ್ಲಿ. ಯೂನಿಟಿ ಇದ್ದರೆ, ಎಲ್ಲರೂ ಗುಂಪು ಸೇರಿದ್ರೆ, ಎಲ್ಲರೂ ಗುಂಪು ಕಟ್ಕೊಂಡು ಹೋಗೋಣ, ಅವಾಗ ಸರಿ ಹೋಗುತ್ತೆ. ಏನೋ ಇಲ್ಲ, ನಾವು ಅಯ್ಯೋ ನಾವು ನಾವೇ ಮಾತಾಡ್ಕೊತೀವಿ, ಹಿಂಗಾಯ್ತು, ಜಾಸ್ತಿ ಆಯಿತು, ಹಂಗೆ ಹಿಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಎಗರಾಡ್ತೀವಿ, ಸುಮ್ಮನಾಗೋಗ್ತೀವಿ. ಇದೇ ಆಗ್ತಾ ಇರೋದು ನಮ್ಮಲ್ಲಿ. ಅದರಿಂದನೇ ಎಲ್ಲರೂ ದುಡ್ಡು ತಿಂತಾ ಇರೋದು.